H D Kumaraswamy ಅವರು ಹೇಳ್ತಾರೆ, ಇಂಡಿ ವಿಧಾನಸಭಾ ಕ್ಷೇತ್ರದ ಕುರುಬ ಸಮುದಾಯದ ಮತದಾರರು ಬಿ ಡಿ ಪಾಟೀಲ್ರನ್ನ ಬೆಂಬಲಿಸಿದ್ರೆ ಖಂಡಿತವಾಗ್ಲೂ ಶಾಸಕರಾಗ್ತಾರೆ, ಬೆಂಬಲಿಸಿ ಅಂತೇಳಿ ಚುನಾವಣಾ ಭಾಷಣದಲ್ಲಿ ಹೇಳ್ತಾರೆ. ಅತಿ ಹೆಚ್ಚು ಜನಸಂಖ್ಯೆಯನ್ನು, ಕುರುಬ ಸಮುದಾಯದ ಜನಸಂಖ್ಯೆಯನ್ನು ಹೊಂದಿರುವಂತಹ ವಿಜಯಪುರ ಜಿಲ್ಲೆಯಿಂದ ಇದುವರೆಗೂ ಒಬ್ಬರೇ ಒಬ್ಬರು ಶಾಸಕರು ಆಯ್ಕೆ ಆಗಿಲ್ಲ ಅಂತಂದ್ರೆ ಈ ಸಮುದಾಯದ ರಾಜಕೀಯ ಪರಿಸ್ಥಿತಿ ಹೇಗಿದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಬಿಜಾಪುರ ಜಿಲ್ಲೆಯ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲೂ ನಿರ್ಣಾಯಕವಾಗಿರುವಂತವರು ಕುರುಬ ಸಮುದಾಯದ ಮತಗಳು. ಈ ಸಮುದಾಯವನ್ನ ವೋಟ್ ಬ್ಯಾಂಕ್ಗೋಸ್ಕರ ಬಳಸ್ಕೊಳ್ತಾ ಇದ್ದಾರೆ ಹೊರತು ಈ ಸಮುದಾಯದಿಂದ ಶಾಸಕರನ್ನಾಗಿ ಮಾಡಬೇಕು ಅಂತೇಳಿ ಯಾರಿಗೂ ಅನಿಸ್ತಾ ಇಲ್ಲ. ತಪ್ಪು ನಮ್ಮ ಸಮುದಾಯದ್ದು ಇದೆ. ಸಮುದಾಯದ ನಾಯಕರನ್ನ ಬೆಳೆಸುವಂತಹ ಕೆಲಸ ನಾವು ಇವತ್ತಿನವರೆಗೂ ಮಾಡೇ ಇಲ್ಲ. ಇಲ್ಲಿ ಬಬಲೇಶ್ವರ ತಗೊಳ್ಬೋದು, ಬಬಲೇಶ್ವರ, ಬಸವನ ಬಾಗೇವಾಡಿ, ಸಿಂದಗಿ, ಮುದ್ದೇಬಿಹಾಳ ಮತ್ತೆ ಇಂಡಿ, ಈ ಎಲ್ಲಾ ವಿಧಾನಸಭಾ ಕ್ಷೇತ್ರ, ದೇವರ ಹಿಪ್ಪರಗಿ, ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕುರುಬ ಸಮುದಾಯದ ಮತಗಳೇ ನಿರ್ಣಾಯಕ. ಕುರುಬ ಸಮುದಾಯದ ಮತಗಳಿಲ್ಲದೆ ಯಾರೊಬ್ಬರು ಶಾಸಕರಾಗಲಿಕ್ಕೆ ಆಗೋದಿಲ್ಲ ಅನ್ನೋ ವಿಚಾರ ಎಲ್ಲರಿಗೂ ಗೊತ್ತಿದೆ. ಸಮುದಾಯವನ್ನ ವೋಟ್ ಬ್ಯಾಂಕ್ಗೋಸ್ಕರವಾಗಿ ಬಳಸ್ಕೊಂಡು ಕುರುಬರನ್ನ ಹಾಡಿ ಹೊಗಳಿ ಎಲೆಕ್ಷನ್ ಟೈಮ್ನಲ್ಲಿ ಭಂಡಾರ ಹಚ್ಚಿಸಿ, ಡೊಳ್ಳು ಬರಿಸಿ, ಅವರ ಕಂಬಳಿ ಹೆಗಲ ಮೇಲೆ ಹಾಕೊಂಡು ಕುರುಬ ಸಮುದಾಯವನ್ನ ಬಳಸ್ಕೊಂಡು ಗೆಲ್ತಾ ಇದ್ದಾರೆ ಹೊರತು ಈ ಸಮುದಾಯವನ್ನ ಗೆಲ್ಲಿಸಿ ಈ ಸಮುದಾಯದ ಶಾಸಕರನ್ನ ವಿಧಾನಸಭೆಗೆ ಕಳಿಸ್ಬೇಕು. ಕೊನೆ ಪಕ್ಷ ಒಬ್ಬರೇ ಒಬ್ರು ಎಂ ಎಲ್ ಸಿ ಆಗಿದ್ರು, ಈಗಲಾದ್ರೂ ಒಬ್ರು ಎಂ ಎಲ್ ಸಿ ಮಾಡಿ ಕಳಿಸ್ಬೇಕು ಅಂತೇಳಿ ಯಾವೊಬ್ಬ ರಾಜಕೀಯ ನಾಯಕರಿಗೂ ರಾಜಕೀಯ ಪಕ್ಷಗಳಿಗೂ ಅನ್ನಿಸದೇ ಇರುವಂತದ್ದು. ಬಿ ಡಿ ಪಾಟೀಲ್ರಂತ ಸರಳ ಸಜ್ಜನಿಕೆಯ ರಾಜಕಾರಣಿಯನ್ನ ನಾವು ಇಂಡಿ ವಿಧಾನಸಭಾ ಕ್ಷೇತ್ರದ ಮತದಾರರು ಸಮುದಾಯದ ಜೊತೆಗೆ ಬೇರೆ ಸಮುದಾಯದವರ ವಿಶ್ವಾಸವನ್ನ ತೆಗೆದುಕೊಂಡು ನಾವೇ ನಿಂತು ಅವರಿಗೆ ವೋಟ್ ಮಾಡಿಸಿ ಅವರನ್ನ ಶಾಸಕರನ್ನಾಗಿ ವಿಧಾನಸಭೆಗೆ ಕಳಿಸಿದ್ದಿದ್ರೆ ಬಹುಶಃ ವಿಜಯಪುರ ಜಿಲ್ಲೆಯಲ್ಲಿ ಒಂದು ಇತಿಹಾಸ ನಿರ್ಮಾಣ ಆಗಿರ್ತಿತ್ತು. ಬಿ ಡಿ ಪಾಟೀಲ್ರು ರೈತಪರ ಹೋರಾಟಗಾರರು, ಎಲ್ಲ ಹೋರಾಟಗಳಲ್ಲಿ ಮುನ್ ಮುನ್ನೆಲೆಗೆ ಬರುವಂತವರು. ಅವರು ಯಾವುದೇ ಆಡಂಬರ ಇಲ್ಲ, ಯಾರನ್ನು ಏಕವಚನದಲ್ಲಿ ಮಾತಾಡಿಸದೇ ಇರುವಂತಹ ವ್ಯಕ್ತಿ, ಸರಳ ಸಜ್ಜನಿಕೆಯ ವ್ಯಕ್ತಿ. ಇಂತಹ ಮುಗ್ಧತೆ ಇರುವಂತಹ ಸಮುದಾಯದ ಒಬ್ಬ ಶಾಸಕರನ್ನಾಗಿ ಆಯ್ಕೆ ಮಾಡ್ತಾರೆ ಅಂತೇಳಿ ನಾವೆಲ್ಲ ಅನ್ಕೊಂಡಿದ್ವಿ. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಸಹ ನಾವು ನಮ್ಮ ಬಿ ಡಿ ಪಾಟೀಲ್ರನ್ನ ನಾವು ಆಯ್ಕೆ ಮಾಡಿಲ್ಲ. ಪ್ರಶ್ನೆಗಳು ನೂರಾರು, ಪ್ರಶ್ನೆಗಳಿಗೆ ಉತ್ತರ ನಮ್ಮಲ್ಲೇ ಇದೆ, ನಮ್ಮಲ್ಲೇ ನಾವೇ ತಿಳ್ಕೊಳ್ಬೇಕು. ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಿಂದ ಮಲ್ಲಿಕಾರ್ಜುನ ಮದರಿಯವರು ಟಿಕೆಟ್ ಕೇಳಿದ್ರು. ಕಾಂಗ್ರೆಸ್ ಪಕ್ಷದಿಂದ ಬಹಳಷ್ಟು ಕಾರ್ಯಕ್ರಮಗಳನ್ನ ಮಾಡಿದ್ರು, ಬಹಳಷ್ಟು ಹಣವನ್ನ ವ್ಯಯ ಮಾಡಿದ್ರು. ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡ್ಲಿಲ್ಲ ಮುದ್ದೇಬಿಹಾಳದಲ್ಲಿ. ಮುದ್ದೇಬಿಹಾಳದಲ್ಲಿ ಸರೂರು ರೇವಣಸಿದ್ದೇಶ್ವರ ಅವರ ಮೂಲ ಸ್ಥಾನದಲ್ಲಿ ಮುದ್ದೇಬಿಹಾಳದಲ್ಲಿರುವಂತಹ ಕುರುಬ ಸಮುದಾಯ ಅಷ್ಟು ಸಂಖ್ಯೆ ಇದ್ರೂ ಸಹ ಅಲ್ಲಿ ಮಲ್ಲಿಕಾರ್ಜುನ ಮರಿಗೆ ಮದರಿಯವರಿಗೆ ಟಿಕೆಟ್ ಕೊಟ್ಟಿಲ್ಲ. ಇಲ್ಲಿ ದೇವರ ಹಿಪ್ಪರಗಿಯಿಂದ ಗೌರಮ್ಮ ಮುತ್ತತ್ತಿ ಎಂಬ ಹೆಣ್ಮಗಳು, ಸುಜಾತ ಕಳ್ಳಿ ಕಳ್ಳಿಮಣಿ ಅನ್ನೋ ಹೆಣ್ಮಗಳು ಟಿಕೆಟ್ ಕೇಳಿದ್ರು, ಕೊಡ್ಲೇ ಇಲ್ಲ.
ಸಿಂದಗಿನಲ್ಲಿ ನಾನು ಎಂ ಎಲ್ ಎ ಆಗ್ತೀನಿ ಅಂತೇಳಿ ಬೆಂಗಳೂರಿನಿಂದ ಬಂದಂತಹ ಮಂಜುಳಾ ಅವರು ಬಂದು ಓಡಾಟ ಮಾಡಿದ್ರು, ಟಿಕೆಟ್ ಕೇಳಿದ್ರು, ಟಿಕೆಟ್ ಕೊಟ್ಟಿಲ್ಲ ಅಂದ ತಕ್ಷಣನೇ ಅವರು ಅದು ಸಿಂದಗಿಯನ್ನ ಮರೆತು ಬೆಂಗಳೂರು ಸೇರ್ಕೊಂಡ್ರು. ವರ್ತೂರ್ ಪ್ರಕಾಶ್ ಅವರು ನಮ್ಮ ಕಾಂಗ್ರೆಸ್ ಪಕ್ಷ ಕಟ್ಟಿ ಮುದ್ದೇಬಿಹಾಳದಿಂದ ತಮ್ಮ ಸಂಬಂಧಿಕರನ್ನ ನಿಲ್ಲಿಸ್ತಾರೆ. ಅಲ್ಲಿ ಸೋತ ನಂತರ ಮುದ್ದೇಬಿಹಾಳದ ಕಡೆ ಹೋಗೋದೇ ಇಲ್ಲ. ಬಬಲೇಶ್ವರದಲ್ಲಿ ಎಂ ಬಿ ಪಾಟೀಲ್ರ ವಿರುದ್ಧ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಆಗ್ತಾರೆ. ಈ ಎಲ್ಲವೂ ಪ್ರಯತ್ನಗಳು ನಡೀತಾ ಇದ್ವಿ ಹೊರತು ಈ ಸಮುದಾಯದ ಏನು ಯುವ ನಾಯಕರನ್ನ ನಾಯಕರನ್ನ ಬೆಳೆಸಬೇಕು, ಅವರಿಗೆ ಮಾರ್ಗದರ್ಶನ ಕೊಡಬೇಕು, ಮುಂದೆ ಬಂದಿದ್ದಾರೆ ಅವರಿಗೆ ಪುಷ್ ಮಾಡಬೇಕು, ಅವರಿಗೆ ಆತ್ಮಸ್ಥೈರ್ಯ ತುಂಬಬೇಕು, ರಾಜಕೀಯ ಪಟ್ಟುಗಳನ್ನ ಹೇಳ್ಕೊಡ್ಬೇಕು ಅಂತೇಳಿ ನಮ್ಮ ಸಮುದಾಯದಲ್ಲಿರುವಂತಹ ಬೆರಳೆಣಿಕೆಯಷ್ಟು ನಾಯಕರು ಮನಸ್ಸು ಮಾಡದೇ ಇರುವಂಥದ್ದು. ಈ ಸಮುದಾಯ ಅಂತಂದ್ರೆ ವೋಟ್ ಬ್ಯಾಂಕ್ ಆಗಿದೆ ಅಷ್ಟೇನೆ. ಈ ಸಮುದಾಯ ಅಂತಂದ್ರೆ ಬೇರೆಯವರಿಗೆ ಬಳಕೆ ಆಗ್ತಾ ಇದೆ ಅಷ್ಟೇನೆ. ಈ ಸಮುದಾಯವನ್ನ ಯಾರೂ ಸಹ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ ಅಂತಂದ್ರೆ ಈ ಸಮುದಾಯದಲ್ಲಿ ಏನು ಶಾಸಕರುಗಳ ಸಂಖ್ಯೆ ಕಡಿಮೆ ಆಗ್ತಾ ಇರುವಂತದ್ದು, ಇರುವಂತಹ ಶಾಸಕರುಗಳು ಯಾರೂ ಸಹ ವಿಧಾನಸಭೆಯಲ್ಲಿ ನಮ್ಮ ಸಮುದಾಯಕ್ಕೆ ಇಷ್ಟು ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ ಅಂತೇಳಿ ಟೇಬಲ್ ಕುಟ್ಟಿ ಕೇಳದೇ ಇರುವಂತದ್ದು. ಇದು ನಮ್ಮ ಸಮುದಾಯದ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ. ಸಮುದಾಯ ಸಮೃದ್ಧವಾಗಿಲ್ಲ, ಇತಿಹಾಸದಲ್ಲಿ ಸಮೃದ್ಧ ಇದೆ, ನಮ್ಮ ಸಂಖ್ಯೆಯಲ್ಲಿ ಸಹ ದೊಡ್ಡದಾಗಿದೆ. ಆದರೂ ಸಹ ಈಗ ಗೆದ್ದಿರುವಂತಹ ಶಾಸಕರುಗಳಿಗೂ ಸಹ ಸಮುದಾಯದ ಬಗ್ಗೆ ಮಾತನಾಡ್ತಾ ಇಲ್ಲ. ಎರಡೂವರೆ ವರ್ಷ ಆಗ್ತಾ ಇದೆ, ಎರಡು ವರ್ಷ ಆಗ್ತಾ ಇದೆ, ಸಾಧನ ಸಮಾವೇಶ ಆಗ್ತಾ ಇದೆ. ಇಲ್ಲಿ ಯಾರೊಬ್ಬರು ಸಹ ವಿಧಾನಸಭೆಯಲ್ಲಿ ಸಮುದಾಯದ ಪರವಾಗಿ ಮಾತನಾಡಿದಂಥದ್ದಿಲ್ಲ. ನಾವು ಮನವಿಗಳನ್ನ ಕೊಟ್ಟರೂ ಸಹ ಅದನ್ನ ತಕ್ಕೊಂಡು ಪಕ್ಕದಲ್ಲಿಟ್ಟು ನಾವು ತಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾ ಇರುವಂತಹ ಶಾಸಕರುಗಳು, ಬೇರೆ ಶಾಸಕರುಗಳನ್ನ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಭೇಟಿ ಮಾಡಿ ನಮ್ಮ ಸಮುದಾಯದ ಪರವಾಗಿ ಮಾತನಾಡಿ ಅಂತೇಳಿ ಮನವಿ ಕೊಡುವಂತಹ ಪರಿಸ್ಥಿತಿ ಇವತ್ತು ಕುರುಬ ಸಮುದಾಯಕ್ಕೆ ಇದೆ. vijayapura ಜಿಲ್ಲೆಯಿಂದ ನಾವು ಕನಿಷ್ಠ ಕನಿಷ್ಠ ಮೂರು ಜನ ಶಾಸಕರನ್ನಾಗಿ ಆಯ್ಕೆ ಮಾಡಿ ಕಳಿಸ್ಬೋದು. ಮೂರು ಜನ ಕನಿಷ್ಠ, ಯಾವುದೇ ಪಕ್ಷ ಆಗಿರಲಿ, ಒಂದು ಬಿಜೆಪಿ ಆಗಲಿ, ಜೆ ಡಿ ಎಸ್ ಆಗಲಿ, ಕಾಂಗ್ರೆಸ್ ಆಗಲಿ ಆಗ್ಬೋದು. ಆದರೆ ನಮ್ಮಲ್ಲಿರುವಂಥ ಇಚ್ಛಾಶಕ್ತಿಯ ಕೊರತೆ, ಒಗ್ಗಟ್ಟಿನ ಕೊರತೆಯಿಂದಾಗಿ ಇವತ್ತು ನಮ್ಮ ಸಮುದಾಯ ರಾಜಕೀಯ ಕ್ಷೇತ್ರದಲ್ಲಿ ಅತೀ ಶೂನ್ಯದತ್ತ ನಾವು ಸಾಕ್ತಾ ಇದ್ದೀವಿ ಅಂತಂದ್ರೆ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು. ಇದಕ್ಕೆಲ್ಲ ಕಾರಣ ಬೇರೆಯವರಲ್ಲ, ನಾವು ಸ್ಟ್ರೆಂತ್ ಇಲ್ಲ, ನಮ್ಮಲ್ಲಿ ಒಗ್ಗಟ್ಟಿಲ್ಲ, ನಮ್ಮಲ್ಲಿ ಜಾಗೃತಿ ಇಲ್ಲ, ನಮ್ಮಲ್ಲಿ ಸಂಘಟನೆ ಇಲ್ಲ. ಇಲ್ಲಿ ಬೇರೆಯವರಿಗೆ ಮಣೆ ಹಾಕ್ತೀವಿ, ಬೇರೆಯವ್ರನ್ನ ಓಲೈಸ್ತೀವಿ, ಅವ್ರು ಹೇಳುವಂತ ಕೆಲಸಗಳನ್ನ ಮಾಡ್ತೀವಿ, ಅವರನ್ನ ತಲೆ ಮೇಲೆ ಹೊತ್ತು ಮೆರೆಸ್ತೀವಿ. ಈ ಕಾರಣಕ್ಕೋಸ್ಕರವಾಗಿ ನಮ್ಮ ಸಮುದಾಯವನ್ನ ಯಾರೂ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಹಿಂದೆ ನಾವು ನೋಡಿದ್ದೀವಿ, ಬೆಳಗಾವಿಯ ನಗರದಲ್ಲಿ ಶೆಪರ್ಡ್ ಇಂಡಿಯಾ ಇಂಟರ್ನ್ಯಾಷನಲ್ ಕಾರ್ಯಕ್ರಮದಲ್ಲಿ ಅಂತ ವೇದಿಕೆಯ ಮೇಲೆ ಜಗದ್ಗುರುಗಳಿದ್ರು, ಎಲ್ಲ ಸಿದ್ದರಾಮಯ್ಯನವರಿದ್ರು, ಎಲ್ಲರೂ ಇದ್ದಂಥ ಸಮಯದಲ್ಲಿ ಸತೀಶ್ ಜಾರಕಿಹೊಳಿ ಅವರು ನೇರವಾಗಿ ಹೇಳಿದ್ರು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣಾ ಟೈಮ್ನಲ್ಲಿ ಚಿಕ್ಕೋಡಿ ವಿಧಾನಸಭಾ ಕ್ಷೇತ್ರ ಅಥವಾ ಬೆಳಗಾವಿ ವಿಧಾನಸಭಾ ಕ್ಷೇತ್ರದಿಂದ ಒಬ್ಬರಿಗೆ ಕುರುಬ ಸಮುದಾಯದವರಿಗೆ ಟಿಕೆಟ್ ಕೊಡ್ತೇವೆ ಅಂತ ಹೇಳಿದ್ರು, ಘೋಷಣೆ ಮಾಡಿದ್ರು. ಆದರೆ ಅದು ಘೋಷಣೆಯಾಗಿ ಉಳಿತೇ ಹೊರತು ಕುರುಬ ಸಮುದಾಯಕ್ಕೆ ಟಿಕೆಟ್ ಕೊಡ್ಲೇ ಇಲ್ಲ. ಅವರಿಗೆ ಗೊತ್ತಿದೆ ಕುರುಬ ಸಮುದಾಯ ಸೇರಿದಾಗ ಯಾವ ರೀತಿ ಭಾವನಾತ್ಮಕವಾಗಿ ನಾವು ಮಾತನಾಡಬೇಕು, ಎಲೆಕ್ಷನ್ ಟೈಮ್ನಲ್ಲಿ ಯಾವ ರೀತಿ ಅದನ್ನು ಮರೆಸಬೇಕು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಇದು ಸಮುದಾಯದ ಪ್ರಶ್ನೆ. ಬಿ ಡಿ ಪಾಟೀಲ್ರು ಎರಡು ಬಾರಿ ಅತಿ ಕಡಿಮೆ ಅಂತರದಿಂದ ಸೋತಿದ್ದಾರೆ. ಈ ಬಾರಿ ನಮ್ಮ ನಮ್ಮ ಮನಸ್ಸಿನ ಪ್ರಕಾರ, ನಮ್ಮ ಅನಿಸಿಕೆಯ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆಯಲ್ಲಿ ಜೆ ಡಿ ಎಸ್ ಮತ್ತು ಜೆ ಬಿಜೆಪಿ ಸಮ್ಮಿಶ್ರ ಮೈತ್ರಿಯೊಂದಿಗೆ ಸ ಚುನಾವಣೆ ಎದುರಿಸಿದ್ರೆ ಇಂಡಿ ವಿಧಾನಸಭಾ ಕ್ಷೇತ್ರದಿಂದ ಜೆ ಮೈತ್ರಿ ಅಭ್ಯರ್ಥಿಯಾಗಿ ಬಿ ಡಿ ಪಾಟೀಲ್ರಿಗೆ ಟಿಕೆಟ್ ಕೊಟ್ರೆ ಈ ಬಾರಿ ಆದರೂ ಈ ಬಾರಿಯಾದರೂ ಸಮುದಾಯ ಸಂಪೂರ್ಣವಾಗಿ ಕೈ ಹಿಡಿದ್ರೆ ಖಂಡಿತವಾಗ್ಲೂ ಬಿ ಡಿ ಪಾಟೀಲ್ರು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಶಾಸಕರಾಗುವುದು ನಿಶ್ಚಿತ, ನಿಶ್ಚಿತ, ನಿಶ್ಚಿತ. ಎರಡು ಬಾರಿ ನಾವು ಕಳ್ಕೊಂಡಿದ್ವಿ, ಕೈಗೆ ಬಂದ ಅವಕಾಶವನ್ನ ಕಳ್ಕೊಂಡಿದ್ವಿ. ಕೇವಲ ಸಾವಿರ ಏಳು ಸಾವಿರ ಮತಗಳಿಂದ ಅವರು ಸೋತಿದ್ದಾರೆ ಅಂತ ಹೇಳಾಗ್ತಾ ಇದೆ. ಏಳು ಸಾವಿರ ಮತಗಳಿಂದ ಸೋತಿರುವಂತಹ ಬಿ ಡಿ ಪಾಟೀಲ್ರನ್ನ ನಾವು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅವರನ್ನ ಶಾಸಕರನ್ನಾಗಿ ಕಳಿಸ್ಬೇಕು. ಎರಡು ಸಾವಿರದ ಇಪ್ಪತ್ತೆಂಟರ ನಂತರ ರಾಜ್ಯ ಮಟ್ಟದ ರಾಜಕಾರಣಿಗಳೇ ಇಲ್ಲದಂತಹ ಪರಿಸ್ಥಿತಿ, ಬರಗಾಲದ ಪರಿಸ್ಥಿತಿನಲ್ಲಿ ಬಿ ಡಿ ಪಾಟೀಲ್ ಅಂತವರನ್ನ ಮತ್ತಷ್ಟು ಆಕಾಂಕ್ಷಿಗಳನ್ನ ನಾವು ಗುರುತಿಸಿ ಅವರನ್ನ ಗೆಲ್ಲಿಸಿಕೊಳ್ಳುವಂತಹ ಕೆಲಸ ಇಡೀ ಸಮುದಾಯ ಮಾಡಬೇಕಾಗುತ್ತೆ. ಯಾಕಂದ್ರೆ ಎಲ್ಲವನ್ನೂ ಕಳ್ಕೊಂಡಾಗ ಮಾತ್ರ ಸಮುದಾಯದ ಪರಿಸ್ಥಿತಿ ಅರಿವಾಗುತ್ತೆ. ನಾವು ಕಳ್ಕೊಳ್ಳುವಂತಹ ಪರಿಸ್ಥಿತಿಗೆ ಬರ್ತಾ ಇದ್ದೀವಿ. ರಾಜ್ಯ ಮಟ್ಟದ ನಾಯಕರುಗಳನ್ನ ಉತ್ತರ ಕರ್ನಾಟಕ ಭಾಗದಲ್ಲಿ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿಗಳಿಗೆ ಟಿಕೆಟ್ ಕೊಡಿ ಅಂತ ಕೇಳುವಂತಹ ನಾಯಕರನ್ನ ನಾವು ಬೆಳೆಸಿಲ್ಲ. M L A, M P ಬಿಡಿ, ಟಿಕೆಟ್ ಕೊಡಿ ಅಂತ ಕೇಳುವಂತಹ ನಾಯಕರನ್ನ ನಾವು ಬೆಳೆಸಿಲ್ಲ ಅಂತಂದ್ರೆ ನಾವು ಯಾವ ಪರಿಸ್ಥಿತಿನಲ್ಲಿದ್ದೀವಿ, ನಾವು ಯಾವ ಸ್ಥಿತಿಗೆ ಹೋಗ್ತಾ ಇದ್ದೀವಿ, ನಾವು ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಳಿ, ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಮಲ್ಲಿಕಾರ್ಜುನ ಮದ್ರಿ ಆಗಿರ್ಬೋದು, ಬಿ ಡಿ ಪಾಟೀಲ್ರಾಗಿರ್ಬೋದು, ಬಹಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಈ ಆಕಾಂಕ್ಷಿಗಳನ್ನೆಲ್ಲ ಒಗ್ಗೂಡಿಸುವಂತಹ ಪ್ರಯತ್ನ, ಆಕಾಂಕ್ಷಿಗಳ ಜೊತೆಲಿ ನಾವಿದ್ದೀವಿ ಅಂತ ಹೇಳುವಂತಹ ಪ್ರಯತ್ನ, ಎಲ್ಲ ಯುವಕರನ್ನ ಸೇರಿಸಿ, ಆಕಾಂಕ್ಷಿಗಳನ್ನ ಸೇರಿಸಿ ಅವರ ವಿಚಾರಗಳನ್ನ ವಿನಿಮಯ ಮಾಡಿಕೊಂಡು ಅವರ ವಿಚಾರಗಳನ್ನ ಜನರ ಒಬ್ರಿಗೊಬ್ರು ಹಂಚಿಕೊಂಡು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಜೆ ಡಿ ಎಸ್, ಕಾಂಗ್ರೆಸ್, ಬಿಜೆಪಿಯಿಂದ ಟಿಕೆಟ್ಗಳನ್ನ ಕೇಳುವಂಥದ್ದು, ಅವರಿಗೆ ಚುನಾವಣೆಯಲ್ಲಿ ಯಾವ ರೀತಿ ನಾವು ಗೆಲ್ಲಬಹುದು, ಅನ್ಯೆಲ್ಲ ಸಮುದಾಯದವರ ವಿಶ್ವಾಸ ತಗೊಂಡು ಗೆಲ್ಲಬಹುದು ಅನ್ನೋ ವಿಚಾರಗಳನ್ನ ಎಲ್ಲವನ್ನೂ ಸಹ ನಿಮ್ಮ Sri Kanaka TV ಮತ್ತು ಕುರುಬರ ಬಾಂಧವ್ಯ ಪತ್ರಿಕೆ ಖಂಡಿತವಾಗಲೂ ಪ್ರಯತ್ನ ಮಾಡ್ತಾ ಇದೆ. ಖಂಡಿತವಾಗಲೂ ಮುಂದಿನ ದಿನಗಳಲ್ಲಿ ಎಲ್ಲರನ್ನ ಸೇರಿಸಿ ಅಭಿಪ್ರಾಯಗಳನ್ನ ಸಂಗ್ರಹಣ ಮಾಡಿ ಈ ಒಂದು ಏನೋ ಮನ್ವಂತರದ ವಿಚಾರವನ್ನ, ಹೊಸ ಮನ್ವಂತರವನ್ನ ಹುಟ್ಟುಹಾಕುವಂತಹ ಕೆಲಸ ಶ್ರೀ ಕನಕ ಟಿವಿ ಪ್ರಯತ್ನ ಮಾಡುತ್ತೆ, ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೆ. ಬಿ ಡಿ ಪಾಟೀಲ್ರು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಶಾಸಕರಾಗಲೇಬೇಕು. ಈ ಸಂಕಲ್ಪ, ಈ ಗುರಿ ವಿಜಯಪುರ ಜಿಲ್ಲೆಯ ವಿಜಯಪುರ ಜಿಲ್ಲೆಯ ಸಮುದಾಯದ ಬಂಧುಗಳು ಸಂಕಲ್ಪ ಮಾಡಬೇಕು. ಇಂಡಿ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಬ್ಬ ಕುರುಬ ಸಮುದಾಯದ ವ್ಯಕ್ತಿ ಮೂರನೆಯ ಬಾರಿಗಾದರೂ ಬಿ ಡಿ ಪಾಟೀಲ್ರನ್ನ ನಾವು ಗೆಲ್ಲಿಸ್ಕೊಳ್ಬೇಕು. ನಮ್ಮ ಮತಗಳ ಜೊತೆಗೆ ಬೇರೆ ಸಮುದಾಯದ ಮತಗಳನ್ನ ಓಲೈಸಿ ಬಿ ಡಿ ಪಾಟೀಲ್ರಿಗೆ ಹಾಕಿಸಿ ಬಿ ಡಿ ಪಾಟೀಲ್ರನ್ನ ಗೆಲ್ಲಿಸ್ಕೊಳ್ಬೇಕು. ಈ ಸಂಕಲ್ಪ ಇಂಡಿ ವಿಧಾನಸಭಾ ಕ್ಷೇತ್ರದ ಮತದಾರರು ಮಾಡಲೇಬೇಕಾಗುತ್ತೆ. ನಾವು ಮೈ ಮರೆತರೆ ಕೆಲಸ ಆಗೋದಿಲ್ಲ. ಇಷ್ಟು ದಿವಸ ಬೇರೆ ಬೇರೆ ಸಮುದಾಯದವ್ರನ್ನ ಗೆಲ್ಸಿದೀವಿ, ನಾವು ಬೇರೆ ಬೇರೆ ಸಮುದಾಯದವ್ರನ್ನ ಶಾಸಕರನ್ನಾಗಿ ಮಾಡಿದೀವಿ, ಸಚಿವರನ್ನಾಗಿ ಮಾಡಿದೀವಿ, ಎಲ್ಲವನ್ನೂ ಮಾಡಿದೀವಿ. ಆದ್ರೆ ಈ ಸಮುದಾಯ ವೋಟ್ ಬ್ಯಾಂಕ್ ಆಗಿದೆ ವಿಜಯಪುರ ಜಿಲ್ಲೆಯಲ್ಲಿ. ನಮ್ಮ ಸಮುದಾಯದವ್ರನ್ನ ಗೆಲ್ಲಿಸಿ ಅಂತೇಳಿ ನಾವೇ ಸೈನಿಕರಾಗಿ ನಾವೇ ಬಿ ಡಿ ಪಾಟೀಲ್ರನ್ನ ಗೆಲ್ಲಿಸ್ಕೊಳ್ಳುವಂಥದ್ದು, ಇನ್ನು ಮತ್ತಾರಿಗಾದ್ರೂ ಟಿಕೆಟ್ ಕೊಟ್ರೆ ಅವ್ರಿಗೆ ಗೆಲ್ಲಿಸ್ಕೊಳ್ಳುವಂಥ ಕೆಲಸ ನಾವು ಮಾಡಬೇಕಾಗಿದೆ ರೀ. ಸರಳ ಸಜ್ಜನಿಕೆಯ ವ್ಯಕ್ತಿತ್ವವುಳ್ಳಂತಹ ರೈತಪರ ಹೋರಾಟಗಾರರಾಗಿರುವಂತಹ ಬಿ ಡಿ ಪಾಟೀಲ್ರು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಶಾಸಕರಾಗ್ತಾರೆ. ಈ ಸಂಕಲ್ಪ ಈ ಸಂಕಲ್ಪ ನಾವೆಲ್ಲರೂ ಮಾಡಬೇಕಾಗಿದೆ ಬಂಧುಗಳೇ. ಬಂಧುಗಳೇ, ನಮ್ಮ ಸಮುದಾಯದಲ್ಲಿ ರಾಜಕೀಯ ನಾಯಕರ ಕೊರತೆ ಆದಾಗ ನಮಗೆ ನಾವೇ ಪ್ರಶ್ನೆ ಮಾಡಿಕೊಂಡು, ನಮಗೆ ನಾವೇ ಒಗ್ಗಟ್ಟು ಹಾಕೊಂಡು, ನಾವು ಅನ್ಯ ಸಮುದಾಯದವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರನ್ನ ಮನವೊಲಿಸಿ ಈ ಬಾರಿ ಈ ಸಮುದಾಯದ ಶಾಸಕರುಗಳು, ಇಷ್ಟು ದಿವಸ ನಾವು ವೋಟ್ ಬ್ಯಾಂಕ್ ಆಗಿ ನಿಮಗೆ ಕೊಟ್ಟಿದ್ದೀವಿ, ಈ ಬಾರಿ ನಮ್ಮ ಸಮುದಾಯದ ಶಾಸಕರನ್ನಾಗಿ ಮಾಡಿ ಅಂತೇಳಿ ಅವರನ್ನ ಮನವೊಲಿಸಿ ಗೆಲ್ಲಿಸಿಕೊಳ್ಳುವಂತ ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ಬಂಧುಗಳೇ, ಶ್ರೀ ಕನಕ ಟಿವಿ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಶ್ರೀ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.